ಈ ದಿನದ ದೇವರ ವಾಕ್ಯ ನಹೂಮ ಎರಡನೇ ಅಧ್ಯಾಯ ಹನ್ನೆರಡನೇ ವಾಕ್ಯ. ಸಿಂಹವು ತನ್ನ ಮರಿಗಳಿಗಾಗಿ ಸಾಕಾಗುವಷ್ಟು ಸೀಳಿ ತನ್ನ ಸಿಂಹಣಿಗಳಿಗೋಸ್ಕರ ಕೊರಳು ಹಿಸುಕಿ ಕೊಳ್ಳೆಯಿಂದ ತನ್ನ ಗವಿಗಳನ್ನು ಸುಲಿಗೆಯಿಂದ ತನ್ನ ಗುಹೆಗಳನ್ನು ತುಂಬಿಸುತ್ತಿತ್ತು. ಸಿಂಹವು ತನ್ನ ಮರಿಗಳಿಗಾಗಿಯೂ ತನ್ನ ಸಿಂಹಣಿಗಳಿಗೋಸ್ಕರವೂ ಹೇಗೆ ಪ್ರಯಾಸ ಪಡುತ್ತದೆ ಎಂದು ನಾವು ಈ ವಾಕ್ಯದಲ್ಲಿ ಓದುತ್ತೇವೆ. ಒಂದು ಸಿಂಹ ತನ್ನ ಮರಿಗಳಿಗಾಗಿಯೂ ಸುಲಿಗೆಯಿಂದ ತನ್ನ ಗುಹೆಗಳನ್ನು ತುಂಬಿಸುವುದೇ ಆದರೆ, ಪ್ರೀತಿಯ ಜನಗಳೇ, ನಮ್ಮ ದೇವರು ತಮ್ಮ ಮಕ್ಕಳಿಗಾಗಿ ಹೇಗೆ ಪ್ರಯಾಸ ಪಡುತ್ತಾರೆ, ಹೇಗೆ ನಮ್ಮನ್ನು ಆಶೀರ್ವದಿಸುತ್ತಾರೆ, ಹೇಗೆ ಮಾರ್ಗದರ್ಶನವನ್ನು ತೋರಿಸುತ್ತಾರೆ, ಹೇಗೆ ನಮ್ಮ ಬಾಳನ್ನು ತುಂಬಿಸುತ್ತಾರೆ ಎಂಬುದನ್ನು ಚಿಂತಿಸಿ ನೋಡಿರಿ. ಐದು ತಿಳುವಳಿಕೆಯುಳ್ಳ ಒಂದು ಸಿಂಹವು, ಕರ್ತನಿಂದ ಉಂಟಾದ ಒಂದು ಸಿಂಹವು ತನ್ನೊಡೆಯ ಮರಿಗಳಿಗಾಗಿ, ತಮ್ಮ ಸಿಂಹಣಿಗಳಿಗಾಗಿ ತನ್ನ ಪ್ರಯಾಸಗಳನ್ನು ಹೊರಪಡಿಸುವಾಗ ನಮ್ಮ ದೇವರು ನಮಗಾಗಿ ದೊಡ್ಡ ಕಾರ್ಯಗಳನ್ನು ಮಾಡುವುದು ಕಡಾಖಂಡಿತವಾಗಿದೆ. ವಾಕ್ಯವು ಹೇಳಲ್ಪಡುತ್ತದೆ, ಕೆಟ್ಟವರಾದ ನೀವೇ ನಿಮ್ಮ ಮಕ್ಕಳಿಗೆ ಒಳ್ಳೆಯದನ್ನು ಕೊಡುವಾಗ ಪರಲೋಕದ ತಂದೆ ಅದಕ್ಕಿಂತಲೂ ಹೆಚ್ಚಾಗಿ ಕೊಡುತ್ತಾರೆ ಎಂಬ ಹೆಚ್ಚಿನ ನಂಬಿಕೆಯಿಂದ ಈ ಬೆಳಗಿನ ಸಮಯದಲ್ಲಿ ಕರ್ತನನ್ನು ನಾವು ಸ್ತೋತ್ರ ಮಾಡೋಣ. ಆಮೇನ್.